ಇದು ಅವರ ಪರಂಪರೆಯಿಂದ ಬಂದಿದ್ದಂಥ ನಮ್ಮ ತಂದೆ ಶ್ರೀ ದ್ವಾರಕನಾಥ್ ಅವರು, ಅವರು ಬಂದಿದ್ದ ಪರಂಪರೆ ನಮ್ಮ ಪುರಂದರದಾಸರ ಶಿಷ್ಯ ಪರಂಪರೆಯಲ್ಲಿ ಬಂದಿದ್ದು. ಅದನ್ನೇ ಅವರು ಮುಂದುವರಿಸ್ಕೊಂಡು ಬಂದರು. ಇಲ್ಲಿಗೆ ಬಂದ ಮೇಲೆ ಇಲ್ಲಿಂದ ಅವರು ನಾಟಕ, ಸಾಹಿತ್ಯ ಮತ್ತು ಸಂಗೀತ ಈ ಕ್ಷೇತ್ರಗಳಲ್ಲಿ ಸಾಕಷ್ಟು ಸೇವೆ ಮಾಡಿದ್ದಾರೆ. ಅವರು ಮುಂಚೆ ಚಿಕ್ಕ ವಯಸ್ಸಿನಲ್ಲೇ ಸಂಸ್ಕೃತ ಅಧ್ಯಯನ ಮಾಡಿ ಆಮೇಲೆ ಅವರು ಬಿ ಎಸ್ ಸಿ ಮಾಡಿದರು. ಟೆಕ್ನಿಕಲ್ಲಾಗಿ ತುಂಬ ಒಂದು ಒಳ್ಳೆಯ ಆವಾಗಿನ ಒಂದು ಟೆಕ್ನಾಲಜಿ ಏನೇನಿತ್ತು ಅಷ್ಟು ಜಾಸ್ತಿ ಇರಲಿಲ್ಲ ಐವತ್ತು ಅರವತ್ತನೇ ಇಸ್ವಿನಲ್ಲಿ. ಆಗ ಅವರು ಇಲ್ಲಿ ನಮ್ಮ ಬೆಂಗಳೂರಿಗೆ ಬೇಕಾದಂಥ ಅವಶ್ಯಕತೆಗಳನ್ನು ಪೂರೈಸೋದಕ್ಕೆ ಟೆಕ್ನಾಲಜಿ ಎಷ್ಟೊಂದನ್ನು ಇಲ್ಲಿ ಇಂಟ್ರಡ್ಯೂಸ್ ಮಾಡಿದ್ರು ಅವರು. ಅದು ಅವರ ದೊಡ್ಡ ಹೆಗ್ಗಳಿಕೆ. ಪ್ರಭಾತ್ ಹೆಸರು ಈಗಲೂ ಇರೋದಕ್ಕೆ ಅವರ ಒಂದು ಕೊಡುಗೆ ತುಂಬ ದೊಡ್ಡ. ಕರ್ನಾಟಕದಲ್ಲಿ ಪ್ರಾರಂಭ ಆಗಿ ಇಲ್ಲಿ ಬೆಂಗಳೂರಿನಲ್ಲಿ, ಅಲ್ಲಿಂದ ಕರ್ನಾಟಕಕ್ಕೆ ವಿಸ್ತಾರಗೊಂಡು, ಅಲ್ಲಿಂದ ಇಡೀ ಭಾರತಕ್ಕೆ ಹೋಗಿ, ಅಲ್ಲಿಂದ ವಿಶ್ವಕ್ಕೆ ಬೇರೆ ಬೇರೆ ಕಡೆ ವಿಶ್ವದ ವಿಶ್ವದಾದ್ಯಂತ ಎಲ್ಲ ನಮ್ಮ ಕಾರ್ಯಕ್ರಮಗಳು ನಡೆಸಿದ್ದೀವಿ. ಸೊ ಇದಕ್ಕೆ ಅವರ ಒಂದು ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಾಗಿದೆ.
ಸರ್, ಇವತ್ತಿನ ಗೆಸ್ಟ್ಗಳು ಯಾರು ಬಂದಿದ್ರು ಸರ್ ಕಾರ್ಯಕ್ರಮ?
ಇವತ್ತು ನಮ್ಮ ನಾಡೋಜ ರಾಮಸ್ ಎಸ್ ಆರ್ ರಾಮಸ್ವಾಮಿ ಅವರು, ಮತ್ತು ವಿದ್ಯಾ ವಾಚಸ್ಪತಿ ಅರಳುಮಲ್ಲಿಗೆ ಪಾರ್ಥಸಾರಥಿ ಅವರು, ಮತ್ತು ನಮ್ಮ ನಾಟಕ ಕ್ಷೇತ್ರದ ಪ್ರತಿಭೆ ಹೆಚ್ಚು ನಾಟಕಗಳನ್ನು ಅದಕ್ಕೆ ಪ್ರೋತ್ಸಾಹ ಮಾಡಿ ನಮ್ಮ ತಂದೆಯವರ ಜೊತೆ ಬಹಳ ಒಡನಾಟ ಇದ್ದಂಥ ಶ್ರೀ ಕಪ್ಪಣ್ಣ ಅವರು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತೆಲ್ಲ ನಡೀತಾ ಇದೆ.
ಒಬ್ಬರ ಪ್ರತಿಮೆಯನ್ನು ಸ್ಥಾಪನೆ ಮಾಡೋದಂದ್ರೆ ಅದು ದೊಡ್ಡ ಸಾಧನೆ ಆಗಿರುತ್ತೆ.
ಇದು ಅದೇ ಪ್ರತಿಮೆ ಏನು ಅಂದರೆ, ಇದು ನಾವು ನಾವು ಹೆಚ್ಚಾಗಿ ಇದ್ರ ಬಗ್ಗೆ ಪ್ರತಿಮೆ ಅದೇನು ನಾವು ಯೋಚನೆ ಮಾಡೇ ಇರಲಿಲ್ಲ. ಆಗ ನಮ್ಮ ತಂದೆಯವರು ಈ ಒಂದು ಸಂಸ್ಥೆ ಪ್ರಭಾತ್ ಸೌಂಡ್ ಸಿಸ್ಟಮ್ ಅನ್ನೋ ಸಂಸ್ಥೆ ನಡೆಸ್ತಾ ಇರ್ಬೇಕಾದ್ರೆ ಅಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ಒಂದು ಹುಡುಗರು ಒಂದು ಹದಿನೈದು ಇಪ್ಪತ್ತು ಜನ ಹುಡುಗರು, ಅವರೆಲ್ಲ ಸೇರಿಸಿ ಮಿಕ್ಕಿದ್ದ ಈಗಿನ ಹುಡುಗರು ಮತ್ತು ಎಲ್ಲರೂ ತಾಂತ್ರಿಕ ವರ್ಗದವರು ಅವರ ಕೈ ಕೆಳಗೆ ಯಾರ್ಯಾರಿದ್ದರೋ ಅವರೆಲ್ಲ ಇದನ್ನು ಸೇರಿಸಿ ಈ ಒಂದು ಮಾಡಬೇಕು ಅಂತ ನಮಗೆ ಬಂದು ಹೇಳಿದ್ರು. ಈ ಥರ ನಾವು ಮಾಡಿಸ್ತಾ ಇದ್ದೀವಿ, ಆ ಪ್ರತಿಮೆ ಒಂದು ಅನಾವರಣ ಮಾಡಿ ಅಲ್ಲಿಂದ ನಿಮ್ಮ ಮುಂದಿನ ಕಾರ್ಯಕ್ರಮಗಳು ಮಾಡಿ ಅಂತ. ನಮಗೆ ಅದು ಒಂದು ಒಂಥರ ಪ್ರೇರಣೆ ಸಿಕ್ತು. ಇವರು ಮಾಡಿಸಿ ಇಷ್ಟೊಂದು ಇದು ಮಾಡಿದಾರಲ್ಲ, ಇದಕ್ಕೊಂದು ಒಳ್ಳೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಈ ಅನಾವರಣದಿಂದನೇ ನಾವು ಈ ವರ್ಷ ಪೂರ್ತಿ ಮುಂದಿನ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಶ್ರೀನಿವಾಸ ಅಂತ. ನಾನು ದ್ವಾರಕಿಯವರ ದೊಡ್ಡವನು ಮಗ. ನನ್ನ ತಂಗಿ ಮತ್ತು ನನ್ನ ತಮ್ಮ ಇಬ್ಬರಿದ್ದಾರೆ.
Founder founder Thank you sir.
ಆ, ತಮ್ಮೆಲ್ಲರಿಗೂ ನಮಸ್ಕಾರ. ಈ ದಿನ ಆ, ಪುತ್ಥಳಿಯ ಆ, ಅನಾವರಣವಾಗಿದೆ. ಇದು ತಾಂತ್ರಿಕ ವರ್ಗದ ಪ್ರಭಾತ್ ಪರಿವಾರದ ಎಲ್ಲರಿಗೂ ಸಲ್ಲಬೇಕಾಗಿರೋದು. ತಾಂತ್ರಿಕ ವರ್ಗದ ಹುಡುಗರವರೆಲ್ಲ ಸೇರಿ ಪುತ್ಥಳಿಯನ್ನು ಮಾಡಿಸಿ ಇವತ್ತು ಅನಾವರಣ ಮಾಡಿರೋದು ಬಹಳ ಸಂತೋಷವಾಗುತ್ತಿದೆ. ದ್ವಾರಕನಾಥ್ ಹಾಗೂ ವನಜಮ್ಮನವರ ಮಕ್ಕಳಾದ ಶ್ರೀನಿವಾಸ್, ಮಾಲತಿ ಹಾಗೂ ರಾಜೇಂದ್ರ ನಮ್ಮೆಲ್ಲರ ಕುಟುಂಬದವರ ಪರವಾಗಿ ಹಾಗೂ ಆ, ಪ್ರಭಾತ್ ಪರಿವಾರದ ಪರವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
Okay madam, thank you.
ಏ, ಏ, ಬೆಂಗಳೂರಿನಲ್ಲಿ ಯಾವುದು ಆ, ಧ್ವನಿವರ್ಧಕ ಇರಲಿಲ್ಲ. ಆ ಸಮಯದಲ್ಲಿ ಹೊರ ಹೊರ ದೇಶಗಳಿಂದ, ಹೊರ ರಾಜ್ಯಗಳಿಂದ ಅನೇಕ ಸಾಮಗ್ರಿಗಳನ್ನು ತರಿಸಿ ಪ್ರಪ್ರಥಮವಾಗಿ ಸೌಂಡ್ ಸಿಸ್ಟಮ್ ಶುರು ಮಾಡಿದ್ದೇ ದ್ವಾರಕನಾಥ್ ಎಂಬ ಹೆಗ್ಗಳಿಕೆ ಇದೆ ಅವರಿಗೆ. ಆಗ ಇದ್ದಿದ್ದು ಕೆಲವೇ ಥಿಯೇಟರ್ಗಳು. ಮತ್ತೆ ಮುಂದುವರಿಯುತ್ತಾ ಸಂಘ ಸಂಸ್ಥೆಗಳಿಗೆ, ಅನೇಕ ಶಾಲೆಗಳಿಗೆ ಆ, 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 ಅದು ರಂಗಸಜ್ಜಿಕೆಯನ್ನು ಅಳವಡಿಸೋ ಸಹಾಯ ಹಾಗೂ ಅಲ್ಲಿಗೆ ಬೇಕಾದಂಥ ಪರ್ ಕರ್ಟನ್, ಲೈಟಿಂಗ್ ಎಲ್ಲವನ್ನೂ ಕೊಟ್ಟು ಎಲ್ಲ.